ಒಬ್ಬ ತಂದೆಗೆ ಮಗ ಹುಟ್ಟಿದ ಎಂಬ ಸಂತೋಷ, ಮತ್ತೊಬ್ಬ ತಂದೆಗೆ ಮಗ ಬದುಕಿದ್ದಾನೆ ಎಂಬುವ ಆಶೆ. ಇವೆರಡರ ಮಧ್ಯೆ ನಿಂತಿದ್ದು ಕರ್ಮ. ಕೃಷ್ಣಲೀಲೆ ಸಂಚಿಕೆ 5, ವಸುದೇವ ಮತ್ತು ನಂದ ಮಹಾರಾಜನ ಭೇಟಿ. ಕೃಷ್ಣನು ವಾಸ್ತವವಾಗಿ ದೇವಕಿ ವಸುದೇವರ ಮಗ. ಆದರೆ ಆ ಸಂತೋಷವನ್ನು ವಸುದೇವನು ಅನುಭವಿಸಲು ಸಾಧ್ಯವಾಗಲಿಲ್ಲ. ಕಾರಣ ಕಂಸ. ಆದರೆ ಅದೇ ಕೃಷ್ಣನು ನಂದ ಮಹಾರಾಜ ಮತ್ತು ಯಶೋದೆಯ ಮಗನಾಗಿ ಬೆಳೆದ. ಯಶೋದೆ ಗಂಡು ಮಗುವನ್ನು ಹೆತ್ತಿದ್ದಾಳೆ ಎಂಬ ಸುದ್ದಿ ಇಡೀ ಗೋಕುಲವನ್ನೆಲ್ಲ ಸಂಭ್ರಮದಿಂದ ತುಂಬಿಸಿತು. ನಂದ ಮಹಾರಾಜನು ಕೃಷ್ಣನ ಜನನೋತ್ಸವವನ್ನು ಸಾಮಾನ್ಯ ಕಾರ್ಯಕ್ರಮವಲ್ಲ, ಒಂದು ಮಹಾ ಹಬ್ಬವನ್ನಾಗಿ ಆಚರಿಸಿದ. ಜೋಯಿಸರು, ಬ್ರಾಹ್ಮಣರು, ವಿದ್ವಾಂಸರು ಎಲ್ಲರಿಗೂ ಆಹ್ವಾನ ಮಾಡಲಾಗಿತ್ತು. ಮಂತ್ರೋಚ್ಚಾರಣೆ, ಜಾತಕ ಪಠಣೆ ಹಾಗೂ ಪೂರ್ವಿಕರ ಪೂಜೆಗಳನ್ನು ನಡೆಸಲಾಯಿತು. ಪೂರ್ಣ ಕುಟುಂಬ ಸಂತೋಷದಿಂದ ಶುಚಿಯಾಗಿ ಅಲಂಕಾರಗೊಂಡು ಒಟ್ಟಾಗಿ ಕುಳಿತಿತ್ತು. ಬಲರಾಮನ ತಾಯಿ ರೋಹಿಣಿ ವಸುದೇವನ ಮತ್ತೊಬ್ಬಳು ಪತ್ನಿ. ಅವಳು ಗಂಡನಿಂದ ದೂರವಿದ್ದರೂ ಸಹ ಸೊಗಸಾಗಿ ಉಡುಪನ್ನು ಧರಿಸಿ ಮನೆಯವರ ಸಂಭ್ರಮದಲ್ಲಿ ಭಾಗಿಯಾಗಿದ್ದಳು. ನಂದ ಮಹಾರಾಜನು 2 ಲಕ್ಷ ಗೋವುಗಳು, ಚಿನ್ನ, ಉಡುಗೆಗಳು, ಧಾನ್ಯಗಳನ್ನು ದಾನ ಮಾಡಿದನು. ಏಕೆಂದರೆ ವೇದಗಳ ಪ್ರಕಾರ ಸಂಪತ್ತನ್ನು ಪರಿಶುದ್ಧಗೊಳಿಸಬೇಕಾದರೆ ದಾನ ಅವಶ್ಯ. ಸಂಭ್ರಮಾಚರಣೆಯಲ್ಲಿ ಮಂತ್ರಗಳೊಂದಿಗೆ ತುತ್ತೂರಿ, ಮದ್ದಳೆ, ನಾದಸ್ವರ ಹೀಗೆ ಸಂಗೀತವೂ ಹರಿಯಿತು. ಗೋಕುಲದ ಎಲ್ಲಾ ಮನೆಗಳು ರಂಗೋಲಿಯಿಂದ ಕಂಗೊಳಿಸಿದವು. ಚಾವಣಿಗಳನ್ನು ಮಾವಿನ ತೋರಣಗಳಿಂದ ಅಲಂಕರಿಸಲಾಯಿತು. ಇದು ಗೋಕುಲ, ಗೋವುಗಳೇ ಸಂಪತ್ತು. ಹಾಗಾಗಿ ಎಲ್ಲ ಹಸುಗಳಿಗೂ ಅರಿಶಿಣದಿಂದ ಸ್ನಾನ ಮಾಡಿಸಿದರು, ಅಲಂಕರಿಸಿದರು. ಗೋಪಾಲರು ಸಂಭ್ರಮದಿಂದ ಬಂದರು. ಗೋಪಿಕೆಯರು ಕುಂಕುಮ ತಿಲಕ, ಆಭರಣಗಳ ಛಳದಿಂದ ತುಂಬಾ ಸುಂದರವಾಗಿ ಕಾಣಿಸುತ್ತಿದ್ದರು. ಎಲ್ಲರೂ ಸಹ ಹಾಲು, ಮೊಸರು, ತುಪ್ಪವನ್ನು ದಾನ ಮಾಡಿದರು ಹಾಗೂ ಈ ಮುದ್ದು ಮಗು ಚೆನ್ನಾಗಿರಲಿ ಎಂದು ಆಶೀರ್ವಾದ ಮಾಡಿದರು. ಈ ಎಲ್ಲಾ ಸಂಭ್ರಮದ ಮಧ್ಯೆ ನಂದ ಮಹಾರಾಜನ ಮನಸ್ಸಿನಲ್ಲಿ ಒಂದೇ ಅಪೇಕ್ಷೆ, ಈ ಪುಟ್ಟ ಮಗು ಸುಖವಾಗಿರಬೇಕೆಂದು. ಈ ಮಗುವೇ ವಿಷ್ಣು ಎಂದು ಅವನಿಗೆ ತಿಳಿದಿರಲಿಲ್ಲ. ಆದರೂ ಸಹ ವಿಷ್ಣುವಿನ ರಕ್ಷಣೆಗೆ ನಂದ ಮಹಾರಾಜನು ಪ್ರಾರ್ಥಿಸುತ್ತಿದ್ದ. ಇದೆಲ್ಲ ಮುಗಿದ ನಂತರ ನಂದ ಮಹಾರಾಜನು ಕಂದಾಯ ಕಟ್ಟಲೆಂದು ಮಥುರೆಗೆ ಹೊರಟನು. ವಸುದೇವನಿಗೆ ಈ ಸುದ್ದಿ ತಲುಪಿದ ತಕ್ಷಣವೇ ಬಂದನು. ನಂದ ಮಹಾರಾಜ ವಸುದೇವನನ್ನು ಆಲಿಂಗಿಸಿದ. ಇಬ್ಬರು ಗೆಳೆಯರು. ಆದರೆ ಒಬ್ಬನ ಹೃದಯದಲ್ಲಿ ಹೇಳಲಾಗದ ನೋವು, ಇನ್ನೊಬ್ಬನ ಹೃದಯದಲ್ಲಿ ಗಗನಕ್ಕೇರಿದ ಸಂತೋಷ. ವಸುದೇವನು ಹೊರಗಿನಿಂದ ಸಂತೋಷವಾಗಿ ಮಾತನಾಡಿದ, ಆದರೆ ಒಳಗೆ ಮಗನಿಗಾಗಿ ತಳಮಳ.
ಕೃಷ್ಣ ಮತ್ತು ಬಲರಾಮ ಇಬ್ಬರು ತನ್ನ ಮಕ್ಕಳು, ಆದರೆ ಯಾರನ್ನೂ ಸಹ ಕೈಯಲ್ಲಿ ಹಿಡಿಯಲು ಸಾಧ್ಯವಿರಲಿಲ್ಲ ವಸುದೇವನಿಗೆ. ವಸುದೇವನು ಗೋಕುಲ ಸುರಕ್ಷಿತವೇ, ಹಸುಗಳಿಗೆ ಸಾಕಷ್ಟು ಆಹಾರ ಇದೆಯೇ, ಯಾವ ತೊಂದರೆಯೂ ಇಲ್ಲವಲ್ಲ ಎಂದು ವಿಚಾರಿಸಿದ. ಈ ಪ್ರಶ್ನೆಗಳಲ್ಲಿ ಕೃಷ್ಣನಿಗಾಗಿ ಭಯ ಅಡಗಿತ್ತು. ನಂದ ಮಹಾರಾಜನು, ಚಿಂತೆ ಮಾಡಬೇಡ ವಸುದೇವ, ಗೋಕುಲ ಶಾಂತವಾಗಿದೆ, ಹಸುಗಳಿಗೂ ಕರುಗಳಿಗೂ ಏನೂ ಕೊರತೆ ಇಲ್ಲ ಎಂದು ಉತ್ತರಿಸಿದನು. ವಸುದೇವನು ಕಂದಾಯ ಮುಗಿದ ಮೇಲೆ ಬೇಗ ಗೋಕುಲಕ್ಕೆ ಹಿಂದಿರುಗು, ಗೋಕುಲದಲ್ಲಿ ಏನೋ ಅಪಾಯವಿದೆ ಎನಿಸುತ್ತದೆ ಎಂದು ನಂದ ಮಹಾರಾಜನಿಗೆ ಹೇಳಿದ. ಆ ಮಾತಿನಲ್ಲಿ ತಂದೆಯ ಭಯವಿತ್ತು. ನಂತರ ಇಬ್ಬರು ಗೆಳೆಯರು ಸಹ ವಿದಾಯವಾದರು. ಒಬ್ಬ ತಂದೆಗೆ ಮಗ ಹುಟ್ಟಿದ ಸಂತೋಷ, ಮತ್ತೊಬ್ಬ ತಂದೆಗೆ ಮಗ ಬದುಕಿದ್ದಾನೆ ಎಂಬುವ ಆಶೆ. ಇದರಿಂದ ತಿಳಿಯಬೇಕಿರುವುದೇನೆಂದರೆ, ಪರಿಸ್ಥಿತಿ ಎಲ್ಲರ ಜೀವನದಲ್ಲಿಯೂ ಸಹ ಒಂದೇ ರೀತಿ ಇರುವುದಿಲ್ಲ. ಸಂತೋಷವಿದ್ದಾಗ ಹಿಗ್ಗದೆ, ದುಃಖವಿದ್ದಾಗ ಕುಗ್ಗದೆ ನಮ್ಮ ಬಂಧನಗಳನ್ನು ಪ್ರೀತಿಸುತ್ತಾ ಸಮತೋಲನ ಕಾಪಾಡಬೇಕು. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಸಿಗೋಣ. ಕತೆ ಇಷ್ಟವಾದರೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಿಮ್ಮ ಬೆಂಬಲವೇ ನನ್ನ ಶಕ್ತಿ.